ಸೀತಾ, ಲಕ್ಷ್ಮಣ, ಈ ಗಂಗಾ ಮಾತೆಗೆ ನಮಸ್ಕರಿಸಿ ಮುಂದೆ ಹೊರಡೋಣ.
ಹಾಗೇ ಆಗಲಿ ಅಣ್ಣ. ಸುರನರ ಸೇವಿತೆ ವರಗಂಗೆ, ಸುರನರ ಸೇವಿತೆ ವರಗಂಗೆ,
ಪರಮ ಪಾವನೆ
ಕರುಣಾಂತರಂಗೆ, ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ. ಹರನ ಶಿರದಿಂದ ಹರಿದೇ ಅಮ್ಮ ಅಮ್ಮ, ಹರನ ಶಿರದಿಂದ ಹರಿದೇ ಧರೆಯನ್ನುದ್ಧರಿಸಲಾಗಮಿಸಿ ಬಂದೆ. ಹರನ ಶಿರದಿಂದ ಹರಿದೇ
ಧರೆಯನ್ನುದ್ಧರಿಸಲಾಗಮಿಸಿ ಬಂದೆ.
ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ತಾಯೇ. ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ತಾಯೇ. ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ,
ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರಂತರದಿ ಭಜಿಸುವೆವು ಅನುದಿನ.
ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ, ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ, ವರಗಂಗೆ, ವರಗಂಗೆ.
ವಂದಿತೆ ಸುರಗಂಗೆ ಮಂದಸ್ಮಿತದಿಂದ, ವಂದಿತೆ ಮಂದ ಸ್ಮಿತದಿಂದ ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ವಂದಿಪೆ ಸುರಗಂಗೆ ಮನದಿಂದ ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಅಮ್ಮ ಎಲ್ಲೆಲ್ಲೂ ನೀರುವೆ, ಸಕಲ ಪಾಪಗಳೆಲ್ಲವ ನೀ ಕಳಿದೆ. ಎಲ್ಲೆಲ್ಲೂ ನೀರುವೆ, ಸಕಲ ಪಾಪಗಳೆಲ್ಲವ ನೀ ಕಳಿದೆ. ಹರರ ಶಿರದಿಂದ ಧರೆಗಿಳಿದ ಪರಮ ಪಾವನಿ ನೀನಮ್ಮ. ಹರರ ಶಿರದಿಂದ ಧರೆಗಿಳಿದ ಪರಮ ಪಾವನಿ ನೀನಮ್ಮ. ಜುಳು ಜುಳು ಹರಿಯುತ ಸುರನರ ಪೂಜಿತ, ಜುಳು ಜುಳು ಹರಿಯುತ ಸುರನರ ಪೂಜಿತ, ನಿರತಳು ಧರೆಯುಳು ವರ ಪ್ರದಾತೆ, ನಿರತವು ಧರೆಯುಳು ವರ ಪ್ರದಾತೆ. ವಂದಿಪೆ ಸುರಗಂಗೆ ಮಂದ ಸ್ಮಿತದಿಂದ ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಅಮ್ಮ, ಹದಿನಾಲ್ಕು ವರ್ಷ ವನವಾಸವನ್ನು ಪೂರೈಸುವ ತನಕ ನಮಗೆ ಯಾವ ಕಷ್ಟಗಳು ಬರದಂತೆ ಅನುಕ್ಷಣ ನಮ್ಮನ್ನು ಕಾಪಾಡು ತಾಯಿ.
ನಿಜ ಸೀತಾ, ನಿನ್ನ ಮಾತು ಸತ್ಯ. ಪರಮ ಪಾವನಿಯಾದ ಗಂಗಾಮಾತೆ ಎಲ್ಲರ ಕಷ್ಟಗಳನ್ನು ನೀಗಿಸುವ ಅಮೃತವರ್ಷಿಣಿ. ಅದೋ ನೋಡು, ನನ್ನ ನಾಮಸ್ಮರಣೆ ಮಾಡುತ್ತಾ ಗುಹರಾಜನು ಇತ್ತಲೇ ಬರುತ್ತಿರುವನು.
ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ. ಪರಮಾತ್ಮ ರಾಮ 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 ರಘುವಂಶ ಸೋಮ, ಕಾಮಿತಾರ್ಥ ಜೀವ ರಾಮ ಸುಂದರಾಂಗ, ಕಾಮಿತಾರ್ಥ ಜೀವ ಶ್ಯಾಮ ಸುಂದರಾಂಗ, ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ.
ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಪರಮಾತ್ಮ ಭೂಪ ನಿನ್ನ ನಾಮ ಜಪ ಮಾತ್ರದಿಂದ ಪಾಪನಾಶವಾಗಿ ಪೋಪುದಯ್ಯ ರಾಮ, ಪಾಪನಾಶವಾಗಿ ಪೋಪುದಯ್ಯ ರಾಮ, ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ. ಶ್ರೀರಾಮಚಂದ್ರ ನಮಸ್ಕರಿಸುವೆನು.
ಗುಹರಾಜ, ನಿನಗೆ ಮಂಗಳವಾಗಲಿ. ನೀನು ನಿನ್ನ ಪರಿವಾರವು ಕ್ಷೇಮವೇ?
ಪರಮಾತ್ಮ, ನಿಮ್ಮ ಅನುಗ್ರಹದಿಂದ ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ಆದರೆ ಶ್ರೀರಾಮಚಂದ್ರ, ನಿಮಗೆ ಒದಗಿರಬಹುದಾದ ಹದಿನಾಲ್ಕು ವರ್ಷದ ವನವಾಸವನ್ನ ವಿಷಯವನ್ನು ಕೇಳಿ ನನಗೆ ಬಹಳ ದುಃಖವಾಗಿದೆ. ರಾಮಚಂದ್ರ, ಆ ಹದಿನಾಲ್ಕು ವರ್ಷದ ವನವಾಸವನ್ನ ನನ್ನ ಈ ಶೃಂಗಬೇರಿಪುರದಲ್ಲಿ ಕಾಲ ಕಳೆಯುತ್ತಾ ನಮ್ಮನ್ನು ಕಾಯಬೇಕೆಂದು ಬೇಡಿಕೊಳ್ಳುವೆನು ತಂದೆ.
ಗುಹರಾಜ, ನಿನ್ನ ಪ್ರೀತಿಗೆ ನಾನು ಸೋತಿರುವೆನು. ಪಿತೃವಾಕ್ಯ ಪರಿಪಾಲನೆರ್ಥವಾಗಿ ನಾನು ವನವಾಸಕ್ಕೆ ಹೋಗಬೇಕಾಗಿದೆ. ಹಾಗೂ ಹದಿನಾಲ್ಕು ವರ್ಷಗಳ ಕಾಲ ನಾನು ಪುರಪ್ರವೇಶ ಮಾಡುವುದಿಲ್ಲ ಎಂದು ನನ್ನ ನಿರ್ಬಂಧನೆ. ನೀನು ನನಗೆ ಸಹಾಯ ಮಾಡಲೇಬೇಕೆಂದಿದ್ದರೆ ನಮ್ಮನ್ನು ಈ ಗಂಗಾ ನದಿಯಿಂದ ದಾಟಿಸಿ ನಿನಗೆ ಪುಣ್ಯ ಪ್ರಾಪ್ತಿಯಾಗಲಿ.
ಆಹಾ ಆಹಾ ಪರಮಾತ್ಮ ಶ್ರೀರಾಮಚಂದ್ರ, ಭವಸಾಗರವನ್ನೇ ದಾಟಿಸುವಂತ ನಿಮ್ಮನ್ನು ಈ ಸಣ್ಣ ನದಿಯೊಂದನ್ನು ದಾಟಿಸುವ ಭಾಗ್ಯ ನನ್ನ ನನ್ನ ಪಾಲಿಗೆ ಬಂತಲ್ಲ ಸ್ವಾಮಿ, ನಾನೇ ಧನ್ಯ. ಪರಮಾತ್ಮ, ನನ್ನದೊಂದು ಪ್ರಾರ್ಥನೆ.
ಏನದು ಗುಹರಾಜನೇ?
ಪರಮಾತ್ಮ, ಹಿಂದೆ ನೀವು ಮಿಥಿಲಾ ನಗರವನ್ನು ಹೋಗು ಹೋಗುತ್ತಿರುವಾಗ ಸಣ್ಣ ಕಲ್ಲೊಂದು ನಿಮ್ಮ ಪಾದವನ್ನು ತಾಗಿ ಅದು ಹೆಣ್ಣಾಯಿತಂತೆ. ಇನ್ನು ನನ್ನ ದೋಣಿಯಲ್ಲಿ ಸಣ್ಣ ಪುಟ್ಟ ಕಲ್ಲುಗಳು ಬಹಳವಾಗಿದ್ವೆ. ಆ ಕಲ್ಲುಗಳು ನಿಮ್ಮ ಪಾದಸ್ಪರ್ಶದಿಂದ ಹೆಣ್ಣಾದರೆ ನನ್ನ ಗತಿಯೇನು ಪರಮಾತ್ಮ?
ಗುಹರಾಜ, ನಿನ್ನ ಮನದ ಅಂತರಾಳವನ್ನು ನಾನು ಬಲ್ಲೆನು. ನೀನು ಮನಸ್ಸಿನಲ್ಲಿರುವುದು ನನ್ನ ಪಾದನಗಳು ತೊಳೆದು ಪೂಜಿಸಬೇಕೆಂದಲವೇ ನಿನ್ನ ಆಸೆ?
ಹೌದು ಸ್ವಾಮಿ.
ನಿನ್ನ ಇಷ್ಟಾರ್ಥ ಸಿದ್ಧಿಸಲಿ.
ಧನ್ಯಾಸ್ಮಿತ, ಧನ್ಯನಾದಿನು ತಂದೆ.
ಪರಮಾತ್ಮ ರಾಮಚಂದ್ರ
ಗುಹರಾಜ,
ಶ್ರೀಪಾದವನು ನಾ ಪೂಜಿಸಿ ಧನ್ಯನಾದೆನ ರಾಮ. ಪರಮಾತ್ಮ
ಗುಹ
ರಾಜನ ಜ ಮಹಾತನ ಜಾನಕಿಯ ರಮಣನ. ಪರಮಾತ್ಮ
ಗುಹರಾಜ,
ಜನಕರಾಜನ ಮಾತನ ಜಾನಕಿಯ ರಮಣನ ಪೂಜಿಸಿ ಆರಾಧಿಸಿ. ಪರಮಾತ್ಮ
ಗುಹರಾಜ,
ಪೂಜಿಸಿ ಆರಾಧಿಸಿ ಧನ್ಯನಾದೆನ ಧನ್ ಪರಮಾತ್ಮ
ಗುಹರಾಜ,
ಧನ್ಯನಾದೆನ ಜನಕರಾಜನ ಜ ಮಾತನ ಜಾನಕಿಯ ರಮಣನ. ಪರಮಾತ್ಮ ಪಾಪ ಕಳೆವ ಪರಮಾತ್ಮನ ಪರಾಮಚಂದ್ರ
ಗುಹರಾಜ,
ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ ಪೂಜಿಸಿ ಆರಾಧಿಸಿ. ಪರಮಾತ್ಮ
ಗುಹರಾಜ,
ಪೂಜಿಸಿ ಆರಾಧಿಸಿ ಧನ್ಯನಾದೆನ ಧನ್ಯನಾದೆನ ಜನಕರಾಜನ ಜ ಮಾತನ ಜಾನಕಿಯ ರಮಣನ ಜಾನಕಿಯ ರಮಣನ ಜಾನಕಿಯ ರಮಣನ. ಪರಮಾತ್ಮ, ತಾವು ಸ್ವಲ್ಪ ಕಾಲ ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ನಾವೇನು ಸಿದ್ಧಪಡಿಸಿ ಬರ್ತೇನೆ.
ಗುಹರಾಜ, ಹಾಗೇ ಆಗಲಿ. ಸೀತಾ,
ಈ ಕಡೆ ಕೇಳಿ, ಈ ಕಡೆ ಕೇಳಿ, ಎಲ್ಲಿ ನಾವೇ ನಾನು ಹೇಳ್ದೆ ಈ ಕಡೆ.
ಇಲ್ಲಿಡು ಇಲ್ಲಿಡು.
ಲಕ್ಷ್ಮಣ,
ಪರಮಾತ್ಮ, ನಾವೇ ಸಿದ್ಧವಾಗಿರುವುದು, ತಾವಿನ್ನು ದಯಮಾಡಿಸಬಹುದು.
ಆಗಲಿ. ನೀವು ಬ ಸೀತೆ ಈ ಕಡೆ ಬನ್ನಿ. ಹಾ ಬನ್ನಿ ಸೀತೆ, ಈಚೆ ಬಾ.
ಹಿಂದಾಂಬಿಗೆ ಧನ್ಯನಾದ, ಹಿಂದಾಂಬಿಗೆ ಧನ್ಯನಾದೆ ರಾಮ. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ. ಭವಸಾಗರದ ಭವಸಾಗರ ದಾಟಿಸುವ ರಿವರಂ ನದಿ ದಾಟಿಸುವೆ, ಭವಸಾಗರ ದಾಟಿಸುವೆ, ಇವರಂ ನದಿ ದಾಟಿಸುವೆ. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ ರಾಮ. ದೇವದೇವ ನಿನ್ನಂತದಿ ಸಿರಿಯಂದದಿ ಪಾಲಿಸುವೆ, ದೇವದೇವ ನಿನ್ನಂತದಿ ಸಿರಿಯಂದದಿ ಪಾಲಿಸುವೆ. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ ರಾಮ.